ಆ ದಾವಣಗೆರೆ SP ನನ್ನ ಭಾಷಣ ಮಾಡಿದ್ದಾರೆ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ. ಆ ದಾವಣಗೆರೆ SP ನನ್ನ ಭಾಷಣ ಮಾಡಿದ್ದಾರೆ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ.
ಯತ್ನಾಳ್ ಅವರು ಬಂದಾಗ ನಮ್ಮ ಕಾರ್ಯಕರ್ತರು ಮತ್ತೆ ಹುಮ್ಮಸ್ಸಿನಾಗಿರೋಂತ ಎಲ್ಲರೂ ಮೈಕ್ ಬೇಕಿತ್ತು ಅಂತಾರೆ. ಕಾನೂನು ರೀತಿ ಅವರು SP ಅವರಾಗ್ಲಿ ಅವ್ರ ಕಾನೂನು ರೀತಿ ಏನೈತೋ ಅವ್ರು ಅದನ್ನ ಮಾಡಿದ್ದಾರೆ. ನಮಗೆ ಯಾವ್ದು ಲೈಸೆನ್ಸ್ ನಮಗೆ ಬೋಟ್ ಹರಾಜಕ್ಕೂ ಸಹಿತ ಮೈಕ್ ಅರೇಂಜ್ಮೆಂಟ್ ಕೊಟ್ಟಿಲ್ಲ, ನಮಗೆ ಆಗಿಲ್ಲ. ಒಟ್ಟು ಅವ್ರೇನ್ ಕಾನೂನು ರೀತಿ ಎಲ್ಲರ ಜಿಲ್ಲಾಕ್ಕೆ ಏನಾಗೈತೋ ಅದೇ ರೀತಿ DJ ಇಲ್ಲ, ಮೈಕ್ ಇಲ್ಲ ಅಂತ ಹೇಳಿ ನಮ್ಗೆ ಅದು ಪ್ರತಿ ಕಾನೂನು ರೀತಿ ಹೇಳ್ತಾ ಇದ್ರು ವಿನಾ ಮತ್ ಬೇರೆ ಏನು ತೊಂದರೆ ಆಗಿಲ್ಲ. ಅವ್ರು ಇಲ್ಲ ಅಂತಂದ್ರು, ಇದ್ದದನ್ನ ಬೆಳಗ್ಗೆ ನಾವು ರೆಡಿ ಮಾಡ್ಕೊಂಡಿದ್ರು, ಅದು ಪರ್ಮಿಷನ್ ಇಲ್ಲ ಅಂತ ತಗೊಂಡು ಸ್ಟೇಷನ್ ಇಟ್ಕೊಂಡ್ರು.
ಮೈಕ್ ಇರ್ಲಿಲ್ಲ,
ಮೈಕ್ ಇಲ್ಲ, ಬೋಟ್ ಹರಾಜಿಗೆ ಇರಲಿಲ್ಲ, ಸ್ವಸ್ತಿಕ್ ಚಿಹ್ನೆಗೂ ಇರ್ಲಿಲ್ಲ ನಮಗೆ. ಬೆಳಗ್ಗೆ ನಾವು ಹೋಗಿ ತಗೊಂಡಿದ್ವಿ ನಾವಲ್ಲಿ ಮೈಕ್ ಬೇಕು ಅಂತ ಹೇಳಿ, ಬೋಟ್ ಹರಾಜಿಗೆ ಬೇಕು ಅಂತ ಹೇಳಿ. ಇದ್ರು ಯಾರು ತರಿಸಿದ್ರು, ಎಲ್ಲಿ ಇಟ್ಟಿದ್ರು ಅದು ಮಾಹಿತಿ ಇಲ್ಲ ಸರ್ ನಮಗೆ.
ನಮ್ಮ ಕಮಿಟಿಯಿಂದ ಯಾವುದೇ ಪರ್ಮಿಷನ್ ಕೇಳಿದ್ವಿ, ನಾವು ಕೇಳಿದ್ವಿ, ಆದ್ರೆ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೆ ಇಡೀ ಡಿಸ್ಟ್ರಿಕ್ಟ್ ನ ಎಲ್ಲಿ ಕೊಟ್ಟಿಲ್ಲ, ನಾವು ಕೊಡೋದಿಲ್ಲ ಅಂತ ಕಂಡೀಷನ್ ಮೇಡಮ್ ಅವ್ರು ಹೇಳಿದ್ರು.
ನಮ್ಮ ಕಮಿಟಿ
ನಾವು ಕಾನೂನಿಗಿಂತ ದೊಡ್ಡವರಲ್ಲ, ಆಯ್ತು ಅಂತ ಒಪ್ಕೊಂಡು ನಾವೇನು ನಮ್ಮ ಊರಿನ ಗಣಪತಿ ಏನು ಮಾಡ್ಬೇಕಾಗಿತ್ತು ನಾವು ಅದು ಹಳ್ಳಿ ಅಕ್ಕಪಕ್ಕ ಹಳ್ಳಿಯರೆಲ್ಲರೂ ಬಂದು ನೀಟಾಗಿ ನಾವು ಗಣಪತಿ ಮೆರವಣಿಗೆ ಮಾಡಿದ್ದೇವೆ. ಯಾವುದೇ ಮೈಕಿಗಾರಿ ಯಾವುದೇ ವಿಚಾರ ನಾವು ಏನು ಪ್ರಸ್ತಾಪ ಮಾಡಿಲ್ಲ. ಅವ್ರು ಕೊಡಲ್ಲ ಅಂದ್ರೆ ಓಕೆ ಬೇಡ ಮೇಡಮ್ ಅಂತ ಬಿಟ್ವಿ. ನಾವೇನು ಮೈಕ್ ಅನೌನ್ಸ್ ಮಾಡ್ಬೇಕಾಗಿತ್ತು, ಒಂದು ಹರಾಜು ಮಾಡ್ಬೇಕಾಗಿತ್ತು, ಹರಾಜು ಮಾಡೋ ವಿಚಾರ ಕೇಳಿದ್ವಿ, ಇಲ್ಲ ಅಂತ ಅಂದ್ರು. ಆಯ್ತು ಬಿಡಿ ಮೇಡಮ್ ಅವ್ರ ಅಂತೇಳಿ ನಾವೇನಂತಲ್ಲ ಬಾಯಲ್ಲೇ ಹರಾಜು ಮಾಡ್ಕೊಂಡು ನಾವು ಕ್ಲೋಸ್ ಮಾಡ್ಕೊಂಡು ನಾವು ನೀಟಾಗಿ ಮೆರವಣಿಗೆ ಮಾಡಿ ಕ್ಲೋಸ್ ಮಾಡಿದ್ವಿ. ನಮ್ಮ
ಯತ್ನಾಳ್ ಸಾಹೇಬ್ರ ಮಾತು ನಮ್ಮ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಒಂದು ಶಕ್ತಿನ ಮಾತು ನಮ್ಗೆ, ಅದ್ರಾಗ ಎರಡು ಮಾತಿಲ್ಲ. ಅವ್ರಿಗೆ ಏನ್ ಗೌರವ ಕೊಡ್ಬೇಕು ನಾವು ಅದನ್ನ ಕೊಟ್ಟಿದ್ದೀವಿ. ಮೈಕಿನ ಲೈಸೆನ್ಸ್ ನಮಗೆ ಬೋಟಕ್ಕೂ ಕೊಟ್ಟಿಲ್ಲ, ಇದಕ್ಕೂ ಕೊಟ್ಟಿಲ್ಲ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರುಗಳು ಇದ್ರು. ಆಮೇಲೆ ಮರ್ಯಾದ MLA ಕ್ಯಾಂಡಿಡೇಟ್ಗೆ ಕಂಟೆಸ್ಟ್ ಅಂತ ಶ್ರೀನಿವಾಸ್ ಅವರು ಯಾರಿಗೂ ಮೈಕಿನ ಅವಕಾಶ ನಾವು ಕೊಟ್ಟಿಲ್ಲ, ನಾವು ತಗೊಂಡಿಲ್ಲ ಪರ್ಮಿಷನ್. ಅದೇ ರೀತಿ ಅವ್ರು ಇವ್ರಿಗೇನು ಸ್ಥಾನಮಾನ ಕೊಟ್ಟಿದ್ರು ಅವ್ರಿಗೂ ಅದೇ ರೀತಿ ಬಂದವರಿಗೆ ನಾವು ಏನು ಆತಿಥ್ಯ ಮಾಡಬೇಕಿತ್ತು ಅದು ನಮ್ಮ ಕಮಿಟಿ ವತಿಯಿಂದ ನಾವು ಮಾಡಿ ಅವರಿಗೆ ಸ್ವಾಗತ ಮಾಡಿ ಅವರಿಗೆ ಸನ್ಮಾನ ಮಾಡಿ ಕಳಿಸಿದ್ವಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಇದು ತಪ್ಪು ಸಂದೇಶ ಅಷ್ಟೇ. ಹೋಗಿರೋದೇ ಹೊರಗಡೆ ಅಂತಲ್ಲ, ಅವ್ರು ಹೇಳ್ತಾ ಇರೋದು ಎಲ್ಲ ತಪ್ಪು ಮಾಹಿತಿ. ನಮ್ಮ ಕಮಿಟಿಯಿಂದ ಅಂತೂ ಯಾವುದೇ ನಾವು ಇವರಿಗೆ ಯತ್ನಾಳ್ ಅವರಿಗೆ ಆಹ್ವಾನ ವಾಲಂಟಿಯರ್ ನಾವು ಮಾಡಿಲ್ಲ. ನಮ್ಮ ಕಮಿಟಿಯಿಂದ ತಗೊಂಡಿಲ್ಲ, ನಾವು ತಗೊಂಡೆ ಮೈಕಿನ ಪರ್ಮಿಷನ್ ಇಲ್ಲ.
ಅಲ್ಲ, ನಾವು ತಗೊಂಬಂದು ಇಟ್ಟಿದ್ವಿ ಅಲ್ಲಿ. ನಮಗೆ ಹರಾಜಿಗೆ ಬಹುಟ ಹರಾಜಿಗೆ ನಮಗೆ ಪರ್ಮಿಷನ್
ಯಾವುದೇ
ಅದಿಲ್ಲ ಅಂತಂದೇಳಿ ತಗೊಂಡೋಗಿದ್ದಾರೆ.
ಡಿಜೆ ಪರ್ಮಿಷನ್ ಇಲ್ಲ ಅಂತ ಅಂದ್ಮೇಲೆ ನಮಗೆ ಧ್ವನಿವರ್ಧಕಕ್ಕೂ ನಮಗೆ ಪರ್ಮಿಷನ್ ಕೊಡಲ್ಲ ಅಂತಂದ್ರೆ ನಾವು ತಗೊಂಬಂದಿದ್ರೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿ ಸ್ಟೇಷನ್ ತಗೊಂಡು ಹೋಗಿದ್ರು. ನಾವು ಅದಕ್ಕೆ ಏನು ಬಾಯಾಗ ಹರಾಜು ಮಾಡಿ ಇದರಲ್ಲಿ ಎಲ್ಲ ಸಾರ್ವಜನಿಕರ ಮುಖಾಂತರ ನಾವು ಮೆರವಣಿಗೆ ಕಲಾ ತಂಡಗಳ ಮುಖಾಂತರ ನಾವು ಇದು ಮಾಡಿ ವಿಸರ್ಜನೆ ಮಾಡಿ ಕೈ ನಾವು ಬಂದಿರೋದು.
ಬಾಯಾಗ ಹರಾಜು ಮಾಡಿದ ನಾವು.
ಸುಮಾರು 4, 4:30ಗೆ ಹರಾಜಿತ್ತು ಸರ್.
ಏನೈತಲ್ಲ ಸರ್ಕಲ್
ಅದು 4, 4:30 ಹರಾಜ್ ಟೈಮಲ್ಲಿ ಕೇಳಿದ್ವಿ, ಬಹಳ ಬಲವಂತ ಮಾಡಿದ್ವಿ, ಬಟ್ ಕೊಡ್ಲಿಲ್ಲ. ಕೊಡ್ಲಿಲ್ಲ ಅಂತ ನಾವು ಬಾಯಲ್ಲಿ ಹರಾಜ್ ಮಾಡಿ ನಂತರ ಅವ್ರು 7:30 8 ಗಂಟೆ ಸುಮಾರು ಬರ್ತಾರಂತ ಮಾಹಿತಿ ಬಂತು. ಬಂದ್ರು. ಬಂದ ನಂತರ ಅವ್ರಿಗೆ ಏನ್ ಅಭಿಮಾನಿಗಳು ಎಲ್ಲರೂ ಸಾಥ್ ಕೊಟ್ಟು ಕರ್ಕೊಂಬಂದು ನಾವೇನ್ ನಮ್ಮ ಮಲೇಬೆನ್ನೂರು ವತಿಯಿಂದ ನಾವು ಹಿಂದೂ ಗಣಪತಿಯಿಂದ ಏನ್ ಮಾಡ್ಬೇಕಾಗಿತ್ತು ಮಾಡಿ ಸನ್ಮಾನ ಮಾಡಿ ಅವ್ರ ಶಾಲು ಹಾಕಿ ನಾವು ಗೌರವಯುತವಾಗಿ ಕಳಿಸ್ಕೊಟ್ಟಿದ್ದೇವೆ ಅಷ್ಟೇ.
ಕರ್ಸಿರೋದು ಅವ್ರ ಅಭಿಮಾನಿಗಳು. ಆದ್ರೂ ಕೂಡ ನಾವು ಅದಕ್ಕೆ ಯಾವುದೇ ಅಡೆತಡೆ ಮಾಡಿಲ್ಲ. ಕರ್ಸಿದವರಿಗೆ ಬಂದಿರೋದಕ್ಕೆ ಏನೈತಲ್ಲ ನಮ್ಮ ಕಮಿಟಿ ವತಿಯಿಂದ ಏನ್ ಸನ್ಮಾನ ಮಾಡ್ಬೇಕಾಯ್ತು ಅದನ್ನ ಮಾಡಿ ನಾವು ಅವರಿಗೆ ಹೃದಯಪೂರ್ವಕವಾಗಿ ಕಳಿಸಿದ್ವಿ ಅಷ್ಟೇ.
ಆಕ್ಚುಲಿ ನಾವು ಮೈಕ್ ಪರ್ಮಿಷನ್ ತಗೊಂಡಿದ್ದಿಲ್ಲ. ಆ ನಂತರ ಅಲ್ಲಿ ಮೈಕ್ ವ್ಯವಸ್ಥೆ ಯಾವುದೇ ಇದ್ದಿಲ್ಲ. ಅವರಿಗೆ ಕಸ್ಕಂದ್ರ ರಾಂಗ್ ಮೆಸೇಜ್. ನಾವು ಮೈಕ್ ವ್ಯವಸ್ಥೆ ಯಾವ ತಗೊಂಡಿದ್ದಿಲ್ಲ. ಒಂದು ಎರಡು ಏನೈತಲ್ಲ, ಕಮಿಟಿಯಿಂದ ನಾವು ಆಹ್ವಾನ ಮಾಡಿದ್ದಿಲ್ಲ ಅವರಿಗೆ. ಅವರ ಫ್ಯಾನ್ಸ್ಗಳು ಕರ್ಸಿರೋದು, ಕರ್ಸಿದ್ರು. ನಾವು ಅವ್ರು ನಮ್ಮ ಕಮಿಟಿಯಿಂದ ನಾವು ಏನ್ ಮಾಡ್ಬೇಕು, ಅವರಿಗೆ ಸನ್ಮಾನ ಮಾಡೋದಾಗ್ಲಿ ಏನೇ ಆಗಲಿ ಅವ್ರಿಗೆ ಏನ್ ಮಾಡ್ಬೇಕು ಎಲ್ಲ ಮಾಡಿ ನಾವು ಕಳ್ಸಿದ್ದೀವಿ. ನಾವು ಯಾವುದೇ ಮೈಕ್ ವ್ಯವಸ್ಥೆ ಇದ್ದಿಲ್ಲ, ಪರ್ಮಿಷನ್ ಇದ್ದಿಲ್ಲ ಫಸ್ಟ್ ಆಫ್ ಆಲ್. ಅದೇ ರೀತಿ ನಾವು ಮೆಡಮ್ ಪೊಲೀಸ್ ಸ್ಟೇಷನ್ ಅಲ್ಲಿ, CPS ಸಾಹೇಬರಲ್ಲಿ, DSP ಸಾಹೇಬರು, ಮೇಡಮ್ ಅವರಲ್ಲಿ ಇಡೀ ದಿನ ರಾತ್ರಿ ಹಗಲು ಬೆಳಗ್ಗಿಂದ ರಾತ್ರಿ ಮಟ್ಟ ಇತ್ತು. ಗಣಪತಿ ವಿಸರ್ಜನೆಗೆ ಏನ್ ಸಹಕಾರ ಮಾಡಬೇಕು ಎಲ್ಲಾ ರೀತಿ ಸಹಕಾರ ಮಾಡಿದ್ದಾರೆ. ನಾವು ಮೈಕ್ ಪರ್ಮಿಷನ್ ತಗೊಂಡಿದ್ದಿಲ್ಲ ಅವರಿಗೆ ಕೊಡಕ್ಕೆ.
ಆ ದಾವಣಗೆರೆ SP
ಅವ್ರು ಕೇಳಿದ್ ನಿಜ ಇತ್ತು, ಬಟ್ ನಾವು ಮೈಕ್ ಪರ್ಮಿಷನ್ ತಗೊಂಡಿದ್ದಿಲ್ಲ. ಇದು ಮಾತ್ರ ನಮ್ಮ ಕಮಿಟಿಯಿಂದ ಹೇಳುವ ಬಸ್.
ನನ್ನ ಭಾಷಣ ಮಾಡಕ್ಕಿದ್ದಾರೆ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ.
ಯತ್ನಾಳ್ ಅವರು ಬಂದ್ರಲ್ಲ, ಅದೇ ಪ್ಲೇಸ್ನಾಗೆ ನಾವು ನಮ್ಮ ಗಣಪತಿ ಬಾವುಟ ಹರಾಜು ಮಾಡ್ತಾನೆ ನಾವು ಪ್ರತಿ ವರ್ಷ ಮೆರವಣಿಗೆ ಹೋದಾಗ ಅಲ್ಲಿ ಜನ ಫುಲ್ ಇದ್ ಮಾಡ್ತೇವೆ.
ಆ ದಾವಣಗೆರೆ SP ನನ್ನ
ಈ ಸತಿ ನಾವು ಮೈಕಿನ ಲೈಸೆನ್ಸ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಕೊಡೋದಿಲ್ಲ ಅಂತಂದ್ರು.
ಭಾಷಣ ಮಾಡಕ್ಕಿದ್ದಾರೆ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ.
ನಾವು ನಮ್ಮ ಬಾಯಲ್ಲಿ ನಮ್ಮ ಕಾರ್ಯಕರ್ತರನ್ನ ಭಕ್ತಾದಿಗಳನ್ನ ಅಷ್ಟು ನಿಲ್ಲಿಸ್ಕೊಂಡು ನಾವು ಬಾಯಲ್ಲೇ ಹರಾಜು ಮಾಡಿ ಹೋದ್ವಿ. ಈಗ ಸ್ವಾಸ್ತಿಕ್ ಚಿಹ್ನೆ ಇರ್ಬೋದು, ಗಣೇಶನ್ ಬಾವುಟ ಇರ್ಬೋದು, ಅದಕ್ಕೆ ಸಹಿತ ಕಾನೂನು ರೀತಿ ಕೊಡಕ್ ಬರಲ್ಲ ಮೈಕ್ಗಳನ್ನ ಅದು ಇದು ಅಂತ ಹೇಳೋದಕ್ಕೆ ನಾವು ಅದಕ್ಕೂ ಸಹಿತ ಲೈಸೆನ್ಸ್ ತಗೊಂಡಿಲ್ಲ. ಆ ವಿಸರ್ಜನೆ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಎಲ್ಲರೂ ಬಂದಿದ್ರು. ಎಲ್ಲರೂ ಬಂದಿದ್ದಕ್ಕೆ ಒಂದು ನಮಗೊಂದು ಶಕ್ತಿ ಬಂತು, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಸಹಕಾರ ಕೊಟ್ಟಿದ್ರು, ನಮ್ಗೆ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ರು, ನಮ್ಗೆ DJ ಇಲ್ಲ, ಮೈಕ್ ಇಲ್ಲ, ಅದು ಇಲ್ಲ ಅಂತ ಹೇಳಿ ಎಲ್ಲ ರೀತಿಯಿಂದ ನಮ್ಗೆ ಅಡ್ವಾನ್ಸ್ ಆಗಿ ಎಲ್ಲ ಈ ರೀತಿ ಹೇಳ್ತಾ ಇದ್ರು. ಅಧಿಕಾರಿಗಳು ಮಾತ್ರ ಹೇಳ್ತಾ ಇದ್ರು. ಸಹಕಾರ ಕೊಟ್ಟಿದ್ರೆ ಎಲ್ಲ ಆಗೈತಿ.